SP ಅವ್ರ ಹತ್ರ ಅಲ್ಲಿ ಹೋಮ್ ಮಿನಿಸ್ಟರ್ ಫೋನ್ ಬಂತು, ಬೆಂಗಳೂರಿಂದ ಮುಖ್ಯಮಂತ್ರಿ ಅವ್ರ ಫೋನ್ ಬಂತು. ನನಗೆ ಬಹಳಷ್ಟು ಮುಖ್ಯಮಂತ್ರಿ ಅವರು 10 ನಿಮಿಷ ಫೋನ್ ನಲ್ಲಿ ಮಾತಾಡಿದ್ರು. ಅವರು ಇಲ್ಲ ಕಾರ್ಖಾನೆಯವ್ರು ಹೋಗ್ತಾ ಇಲ್ಲಣ್ಣ, ಹೆಂಗ್ ಮಾಡೋದು ಅಧ್ಯಕ್ಷ, ತೊಂದರೆ ಆಗ್ತಾ ಇದೆ, ಹಾಗೆ ಹೀಗೆ ಹತ್ತಾರು ವಿಚಾರ ಹೇಳಿದ್ರು. ಸರ್ ಏನ್ ಕತೆ ಹೇಳ್ತಾ ಇದ್ದೀರಾ ಅಂತ. ನಾವು ಈಗ 200 ರೂಪಾಯಿ ನಾವು ಗುರ್ಲಾಪುರ ರೈತ ದೇವರುಗಳು ಮನಸ್ಸು ಮಾಡಿ ನಾವು ನೀವು ಗೊತ್ತಿಲ್ಲದೆ 200 ರೂಪಾಯಿ ಇಸ್ಕೊಂಡಿದೀವಿ. ನಮ್ಮ ಜಿಲ್ಲಾಧಿಕಾರಿ SP ಅವ್ರು ನಮ್ಮ ಎಲ್ಲರ ಶ್ರಮದಿಂದ ಅವ್ರಿಗೆಲ್ಲ ನಿರಂತರ 20 20 20 ಇಸ್ಕೊಂತ 200 ತಂದೀವಿ. ಏನಣ್ಣ ನೀನು 200 ರೂಪಾಯಿ ಘೋಷಣೆ ಮಾಡಕ್ಕಾಗೋದ್ರಿ ಅಧ್ಯಕ್ಷರೇ ಸರ, ಇದು ನಿಮ್ ತೆಗೆದಲ್ಲ, ನಿಮಗೆ ಮರ್ಯಾದೆನೂ ಅಲ್ಲ ಅಂತಂದೆ. ನೀವು ಕಾರ್ಖಾನೆ ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ, ನಮ್ಗೇನಾಗೋದು? ಕಾರ್ಖಾನೆಯವ್ರು ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ. ಏನು ನಮ್ ತಾಯಿಯಂದ್ರಿಗೆ ಭಾಗ್ಯ ಕೊಡ್ತೀರಿ 2000 ಕೋಟಿ, ನಮ್ಗೆ 1000 ಕೋಟಿ ತೆಗೆದಿಟ್ಬಿಡಪ್ಪ ಮುಖ್ಯಮಂತ್ರಿ ಅವ್ರು ಅಂತಂದೆ. ಆಮೇಲೆ ಮುಖ್ಯಮಂತ್ರಿ ಅವರು ಮತ್ತೆ ಚರ್ಚೆ ಆಯ್ತು, ನಾನು ಚರ್ಚೆ ಮಾಡ್ತೀನಿ ಶಿವಾನಂದ ಪಾಟೀಲ್ ಕೊಟ್ರು. ಆ ಪುಣ್ಯಾತ್ಮ ಒಂದು 10 ನಿಮಿಷ ಅವರು ಮಾತಾಡಿ ಅವರಿಗೆ ಹೇಳಿದೆ, ಏನ್ರಿ ನಮ್ಮ ಉತ್ತರ ಕರ್ನಾಟಕದ ಶುಗರ್ ಮಂತ್ರಿ ಆಗಿದ್ರೆ ಅಷ್ಟು ಗತ್ತು ಸರ್ಕಾರದಲ್ಲಿ ಇಲ್ಲ ಅಂದ್ರೆ ಯಾಕೆ ಮಂತ್ರಿ ಅವರಾಗಿರ್ತೀರ, ಅದೇನ್ ಗೊತ್ತಿಲ್ಲ. ನಾವು ನನ್ನ ಜೊತೆ ಇಲ್ಲೆಲ್ಲ ಕಬ್ಬು ಬೆಳೆಗಾರರ ಜೊತೆ ನಾನು ಮಾತಾಡಿದೀನಿ. 300 ರೂಪಾಯಿ 1 ರೂಪಾಯಿ ಕಡಿಮೆ ಆದ್ರೂ ಆ ಕಬ್ಬು ಬೆಳೆಗಾರ ದೇವತೆಗಳು ನನ್ನ ತೆಳಗೆ ಹೋಗುದ ಅವ್ರ ಮನೆಗೆ ಹೋಗ್ತಾರೋ. ನೀವೇನಾದ್ರೂ 3300 ರೂಪಾಯಿ ಘೋಷಣೆ ಮಾಡ್ರಿ, ನಿಮ್ಮ ಸರ್ಕಾರ ಉಳಿತೈತೆ. ಇಲ್ಲ ಅಂತಂದ್ರ 11ನೇ ತಾರೀಕ 1 ಕೋಟಿ ಜನ ರಸ್ತೆಗೆ ಬರಾಕ್ ನಿಂತಾರು, ಕರ್ನಾಟಕನ ಬಂದ್ ಕರೆ ಕೊಡ್ತಕ್ಕಂಥ ಕೆಲಸ ಮಾಡತ್ತು. ಮೊನ್ನೆ ಬರೋರಿದ್ರು ನೀವು ಕೈ ಮುಗಿದ ವಿನಂತಿ ಮಾಡ್ಕೋದಿ ಬಿಟ್ಟಂದ್ರೆ ಅಂತಂದ್ರೆ ತಕ್ಷಣ ಸುಮಾರ ನಾನು ಮತ್ತೆ ಮುಖ್ಯಮಂತ್ರಿ ಅವ್ರ ಜೊತೆ ಮಾತಾಡಿ ಅಧ್ಯಕ್ಷರು ನಿಮ್ಗೆ ಹಸ್ತಿನ ಅಂತ ಹೇಳಿದ್ರು. ಆಟೋಟಿಗೆ ಒಂದು 20-25 ನಿಮಿಷನಾಗಂದ್ರ ಮುಖ್ಯಮಂತ್ರಿ ಅಂದ್ರೆ ಲೆಟರ್ ಬಂತು. ಇದು ಆಗಿರ್ತಕ್ಕಂಥ ಸಂದರ್ಭ. ಅಂದ್ರ ಘೋಷಣೆ ಆಯ್ತು ಅಂತ 3300 ರೂಪಾಯಿ ಕಾರ್ಖಾನೆಯವರು 2250 ಸರ್ಕಾರದಿಂದ, ಅದೇ 3250 ಗೋರ್ಮೆಂಟ್ ಕೂಡ 50. ಅದು ಗೋರ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಬೆಳಗಾವಿ ಬಾಗಲಕೋಟೆಗೆ ಅಷ್ಟೇ ಅಲ್ಲ, ನನ್ನ ಮಂಡ್ಯ, ಮೈಸೂರು, ಇಡೀ ರಾಜ್ಯದ ಕಬ್ಬು ಬೆಳೆಗಾರರು 40 ಲಕ್ಷ ಕಬ್ಬು ಬೆಳೆಗಾರರಿಗೆ ಹಣ ಹೋಗ್ತದೆ. ಸುಮಾರ ಒಂದು ಟನ್ನಿಗೆ 1000 ರೂಪಾಯಿ ಕೇಳಿದ್ದೆ, ಗೊತ್ತಿದೆಯಲ್ಲ? ಈಗ ನೆನಪೈತಿಲ್ಲ?
ಹೌದು ಹೌದು.
ಅದೇ 1000 ಕೇಳಿದಕ್ಕಾಗಿ ಈಗ 50 ರೂಪಾಯಿ ಕೊಟ್ರು. ಈಗ ಸಂದರ್ಭ ಕಾರ್ಖಾನೆ ಚಾಲೂ ಆಗ್ಬೇಕಾಗಿತ್ತು. ನಾವು ಒಪ್ಪಗೋದಂತ ಸಂದರ್ಭ ಇದ್ರಿಕಿಲ್ಲ. ಕಾರ್ಖಾನೆಗಳು ಕೂಡ ಚಾಲೂ ಆಗಿ ನಮ್ ಕಬ್ಬು ಹೋಗ್ಬೇಕಾಗಿತ್ತು. ಮತ್ ಬೆಳಗಾವಿ ಅಧಿವೇಶನ ಇದೆಯಲ್ಲ, ಅವಾಗ ಬೇಕಾದ್ರೆ ಹೋರಾಟ ಮಾಡಿ ಮತ್ತು 1000 ಇಸ್ಕೊಳಕ್ ಬರುತ್ತೆ ಅಂತ.
ಆಯ್ತಪ್ಪ, ಆಯ್ತ್ರಿ ಮುಖ್ಯಮಂತ್ರಿ ಅವರ, ಯಾಕೋ ಬಹಳ ಇವತ್ತು ಕಷ್ಟ ಇದ್ರೆ ಇರ್ಲಿ. ಮತ್ತ ಅದೇ ರೀತಿಯಾಗಿ ಆಮೇಲೆ ಆಯ್ತು. ಆಮೇಲೆ SP ಅವ್ರು ಹೇಳ್ರು ಸಂದೇಶ, ಕೇಂದ್ರ ಕೂಡ ನರೇಂದ್ರ ಮೋದಿ ಅವರು ಕೂಡ 1000 ರೂಪಾಯಿ ಒಂದು ಟನ್ ಕೊಡ್ಬೇಕಂತ ಹೋರಾಟ ಐತಿ. ಮತ್ತ ಏನು 10.25 ರಿಕವರಿ ಮಾಡಿ ಇವತ್ತು ಬೀದಿ ಒಳಗ ನರೇಂದ್ರ ಮೋದಿ ಅವರು ಕುಣಿಸಿದ್ರಿ, ನೀವು 9.5 ರಿಕವರಿ ಮಾಡ್ಬೇಕಂತ ಕೂಡ ಹೋರಾಟ ಎಲ್ಲರ ಜೊತೆ ಇತ್ತು. ಆಮೇಲೆ ನಮ್ಮ SP ಅವ್ರು ಹೇಳ್ರು, ಆಯ್ತು ಈಗಾಗಿದೆ, ಏನ್ ಮಾಡೋದಣ್ಣ ಮತ್ತೆ ಹೋಗಿ ಬಿಡೋದ ಮುಗೀತು. ಇಲ್ಲ ಸಾರ್ ಅಂದೆ, ಹಾಗೆಲ್ಲ ಆಗಲ್ಲ. ಗುರ್ಲಾಪುರದಲ್ಲಿ ಬೆಲೆ ನಿಗದಿ ಆಗಿದಂತೆ ಅಧಿಕೃತ ಲೆಟರ್ ಗುರ್ಲಾಪುರದಲ್ಲಿ ನಾಳೆ ಲಕ್ಷಾಂತರ ಜನ ಸೇರ್ತಾರೋ, ನೀವು ಸರಿಯಾಗಿ 12-1 ಗಂಟೆಗಂದ್ರೆ ಲಕ್ಷಾಂತರ ಜನ ಕರ್ಕೊಂಡು ನಾವಿರ್ತೀವಿ, ನೀವು ಶುಗರ್ ಕಮಿಷನರ್ ಅವ್ರು ಕರ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಒಂದು ಲೆಟರ್ ಮೇಲೆ ಈ ರೀತಿ ಬೆಲೆ ನಿಗದಿ ಆಯ್ತು, 50 ರೂಪಾಯಿ ಯಾವಾಗ ಕೊಡ್ತೀರಿ, ಕಾರ್ಖಾನೆಯವರು 15 ದಿವಸನಾಗ ಬಾಕಿ ಕೊಡಬೇಕು, ಮತ್ತೆ ಕಾರ್ಖಾನೆ ರಿಕವರಿ ತೂಕ ಇವೆಲ್ಲ ಕೂಡ ಡಿಸ್ಕಷನ್ ಮಾಡ್ಬೇಕಾಗಿದೆ. ನೀವು 2 ಗಂಟೆ ನಮ್ಮ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ನಿಯೋಗನ್ನ ಓದು ಸಭೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿ ಅವರಿಗೆ ನಮ್ಮ SP ಅವ್ರಿಗೆ ಹೇಳಿದೆ. ಯಾಕಂದ್ರ ಇಷ್ಟಕ್ಕ ಕಬ್ಬು ಬಿಲ್ ಫಿಕ್ಸ್ ಆದ್ರೆ ಮುಗಿತಿಲ್ಲ. ಅಲ್ಲಿ ಶುಗರ್ ಕಮಿಷನರ್ ಇಲಾಖೆಗೆ 5 ಮಂದಿ ಅಲ್ಲಿ ಕಸ ಹುಡುಗಾಕ್ಸೋದೇ ಇಲ್ಲ. ಇಲ್ಲಿ ಅದನ್ನ 100 ಮಂದಿ ಸಿಬ್ಬಂದಿ ಮಾಡ್ಬೇಕು. ಒಬ್ಬ IAS ಅಧಿಕಾರಿ ಕಾಯಮ ಈ ಶುಗರ್ ಇಲಾಖೆ ಕಾಯಂ ಇರ್ಬೇಕು, ಬೆಳಗಾವಿ ಒಳಗೆ ಇರ್ಬೇಕು. ಇವೆಲ್ಲ ಕೂಡ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗೈತಿ. ನನಗೆ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಕೂಡ 2 ತಾಸು ಬೇಕು. ಈಗೇನ್ ಬೇಡ, ನಾಳೆ ಇನ್ನ 5 ದಿವಸ ಬಿಟ್ಕೊಂಡು ನಾವು ರೆಸ್ಟ್ ಮಾಡ್ತು, 9-10 ದಿವಸ ಆತು ಬೀದಿ ಒಳಗೆ ಕೂತದು ಅಂತೇಳಿ ನಮ್ಮ ಜಿಲ್ಲೆ SP ಸಾಹೇಬರಿಗೆ, ಅದೇ ರೀತಿಯಾಗಿ DC ಅವರಿಗೆ ವಿನಂತಿ.